ಅಹಮದಾಬಾದ್ ದುರ್ಘಟನೆ ಹೊರಬಿತ್ತು ಶಾಕಿಂಗ್ ಸುದ್ದಿ. ವಿಮಾನ ದುರಂತದ ಸೀಕ್ರೆಟ್ ರಿವೀಲ್ ಆಗಿದೆ. ಏನಿದೆ ಅಂತ ಗೊತ್ತಾ? ನಮಸ್ಕಾರ. ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ದುರಂತ ಪ್ರಕರಣದ ತನಿಖೆಯ ಪ್ರಾಥಮಿಕ ವರದಿ ಬಿಡುಗಡೆಯಾಗಿದೆ. ಟೇಕ್ ಆಫ್ ಆದ ಸೆಕೆಂಡುಗಳಲ್ಲಿ ವಿಮಾನದ ಎರಡು ಎಂಜಿನ್ಗಳು ಸ್ಥಗಿತಗೊಂಡಿದೆ ಅಂತ ತನಿಖಾ ವರದಿ ಬಹಿರಂಗಪಡಿಸಿದೆ. ಜೂನ್ ಹನ್ನೆರಡರಂದು ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾದ Boeing Dreamliner seven eight seven eight ವಿಮಾನ ಅಪಘಾತಕ್ಕೀಡಾಗಿತ್ತು. ವಿಮಾನದಲ್ಲಿದ್ದ ಎರಡ್ನೂರ ನಲವತ್ತೆರಡರಲ್ಲಿ ಎರಡ್ನೂರ ನಲವತ್ತೊಂದು ಜನರು ಸೇರಿದಂತೆ ಕನಿಷ್ಠ ಎರಡ್ನೂರ ಎಪ್ಪತ್ತು ಜನರು ಸಾವನ್ನಪ್ಪಿದ್ರು. ಈ ಘಟನೆಯ ತನಿಖಾ ವರದಿ ಇದೀಗ ಬಿಡುಗಡೆಗೊಂಡಿದೆ. ಜುಲೈ ಹನ್ನೆರಡರ ಬೆಳಗಿನ ಜಾವ ಒಂದು ಗಂಟೆಯ ನಂತರ ವರದಿ ಬಿಡುಗಡೆಯಾಗಿದೆ. ಹಲವು ಆಘಾತಕಾರಿ ಮಾಹಿತಿಗಳು ವಿಮಾನ ಅಪಘಾತ ತನಿಖಾ ಬ್ಯೂರೋ ಸಲ್ಲಿಸಿರೋ ಹದಿನೈದು ಪುಟಗಳ ಪ್ರಾಥಮಿಕ ತನಿಖಾ ವರದಿಯಲ್ಲಿ ಬಹಿರಂಗ ಆಗಿದೆ. ಟೇಕ್ ಆಫ್ ಆದಾಗಲೇ ವಿಮಾನದ ಎರಡು ಇಂಜಿನ್ಗಳು ಸ್ಥಗಿತಗೊಂಡಿದ್ದು ಇಂಧನ ಪೂರೈಕೆಯೂ ಕೂಡ ನಿಂತಿದೆ. ಕಾಕ್ಪಿಟ್ ಧ್ವನಿ ರೆಕಾರ್ಡಿಂಗ್ನಲ್ಲಿ ಒಬ್ಬ ಪೈಲಟ್ ನೀವು ಯಾಕೆ ಕಟ್ ಆಫ್ ಮಾಡಿದಿರಿ ಅಂತ ಪ್ರಶ್ನೆ ಮಾಡಿರೋದು, ಇನ್ನೊಬ್ಬ ಪೈಲಟ್ ನಾನು ಮಾಡಲಿಲ್ಲ ಅಂತ ಉತ್ತರವನ್ನ ನೀಡಿರೋದು ಕೇಳಿಬಂದಿದೆ ಅಂತ ತನಿಖಾ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ವಿಮಾನದಲ್ಲಿ ಸಂಪೂರ್ಣ ಶಕ್ತಿ ಮತ್ತು ಒತ್ತಡದ ಕೊರತೆ ಕಂಡುಬಂದಿದೆ ಅಂತ ಹೇಳಲಾಗ್ತಾ ಇದೆ. ವಿಮಾನ ನಿಲ್ದಾಣದಿಂದ ಪಡೆದ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ವಿಮಾನ ಟೇಕ್ ಆಫ್ ಆಗೋ ಸಮಯದಲ್ಲಿ ರಾಮ್ ಏರ್ ಟರ್ಬೈನ್ ಅನ್ನು ನಿಯೋಜಿಸಲಾಗ್ತಾ ಇರೋದನ್ನ ತೋರಿಸಿದೆ. ವಿಮಾನ ಹಾರಾಟ ಮಾರ್ಗದಲ್ಲಿ ಯಾವುದೇ ಪಕ್ಷಿಗಳು ಹಾರಾಡೋದು ಕಂಡುಬಂದಿಲ್ಲ. ವಿಮಾನ ನಿಲ್ದಾಣದ ಪರಿಧಿಯ ಗೋಡೆಯನ್ನ ದಾಟೋ ಮೊದಲು ಮತ್ತೆ ಕೆಳಗಿಳಿಯೋದಕ್ಕೆ ಪ್ರಾರಂಭ ಮಾಡಿದೆ ಅಂತ ವರದಿ ಹೇಳಿದೆ. ಎರಡೂ ಎಂಜಿನ್ಗಳು ಅಥವಾ ವಿದ್ಯುತ್ ಸರಬರಾಜು ನಿಂತಾಗ ರಾಮ್ ಏರ್ ಟರ್ಬೈನ್ ಸ್ವಯಂಚಾಲಿತವಾಗಿ ಸಕ್ರಿಯಗೊಳ್ಳುತ್ತೆ. ಇದು ವಿಮಾನ ಎತ್ತರದಲ್ಲೇ ಇರೋದಕ್ಕೆ ಸಹಾಯವನ್ನ ಮಾಡುತ್ತೆ. ವಿದ್ಯುತ್ ಉತ್ಪಾದಿಸೋದಕ್ಕೆ ಗಾಳಿಯ ವೇಗವನ್ನ ಬಳಸುತ್ತೆ. ವಿಮಾನ ಕೇವಲ ಮೂವತ್ತೆರಡು ಸೆಕೆಂಡುಗಳ ಕಾಲ ಮಾತ್ರ ಗಾಳಿಯಲ್ಲಿ ಹಾರಿದ್ದು, ವಿಮಾನ ನಿಲ್ದಾಣದ ಸಮೀಪವಿರೋ ಬಿಜೆ ವೈದ್ಯಕೀಯ ಕಾಲೇಜು ಹಾಸ್ಟೆಲ್ಗೆ ಅಪ್ಪಳಿಸಿದ್ದು ಕೇವಲ ಜೀರೋ ಪಾಯಿಂಟ್ ನೈನ್ ನಾಟಿಕಲ್ ಮೈಲ್ಗಳಷ್ಟು ಹಾರಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಬಹಿರಂಗಪಡಿಸಲಾಗಿರೋ ಡ್ರೀಮ್ ಲೈನರ್ ಏರ್ ಇಂಡಿಯಾ ವಿಮಾನ ದುರಂತದ ತನಿಖಾ ವರದಿಯ ಅಂಶಗಳು ಈ ಅಪಘಾತ ಉದ್ದೇಶಪೂರ್ವ ಮಾನವ ಹಸ್ತಕ್ಷೇಪದಿಂದ ಆಗಿರಬಹುದು ಅನ್ನೋದನ್ನ ಸಾಬೀತುಪಡಿಸಿದೆ ಅಂತ ವೈಮಾನಿಕ ಸುರಕ್ಷಾ ಸಮಾಲೋಚಕ ಹಾಗೂ ಬೋಯಿಂಗ್ ವಿಮಾನದ ಮಾಜಿ ತರಬೇತಿ ಕ್ಯಾಪ್ಟನ್ ಮೋಹನ್ ರಂಗನಾಥ್ ಅವರು ಪ್ರತಿಪಾದಿಸಿದ್ದಾರೆ. ಇಂಧನ ಸ್ವಿಚ್ ಸ್ವಯಂಚಾಲಿತವಾಗಿ ಬದಲಾಗುವುದಿಲ್ಲ. ಒಂದು ಸ್ಲಾಟ್ನಿಂದ ಇನ್ನೊಂದು ಸ್ಲಾಟ್ಗೆ ಅದನ್ನ ಬದಲಾಯಿಸಬೇಕಾಗತ್ತೆ. ಇದನ್ನ ಉದ್ದೇಶಪೂರ್ವಕವಾಗಿ ಮಾತ್ರ ಮಾಡಬಹುದು ಅಂತ ಕ್ಯಾಪ್ಟನ್ ರಂಗನಾಥನ್ ಅವರು ತಿಳಿಸಿದ್ದಾರೆ. ವಿಮಾನ ಟೇಕ್ ಆಫ್ ಆದಾಗ ವಿಮಾನದ ಎರಡೂ ಎಂಜಿನ್ಗಳು ಸ್ಥಗಿತಗೊಂಡಿದ್ದು ಹೇಗೆ? ಇನ್ನು ಕಾಕ್ಪಿಟ್ನ ವಾಯ್ಸ್ ರೆಕಾರ್ಡಿಂಗ್ನಲ್ಲಿ ಇಬ್ಬರೂ ಪೈಲಟ್ಗಳು ಮಾತಾಡಿರೋದು ಕೂಡ ರೆಕಾರ್ಡ್ ಆಗಿದೆ. ಒಬ್ಬ ಪೈಲಟ್ ನೀವು ಇಂಧನ ಪೂರೈಕೆಯನ್ನು ಯಾಕೆ ನಿಲ್ಲಿಸಿದ್ರಿ ಅಂತ ಪ್ರಶ್ನೆ ಮಾಡಿದ್ರೆ, ಅದಕ್ಕೆ ಇನ್ನೋರ್ವ ಪೈಲಟ್ ಇಲ್ಲ ನಾನು ನಿಲ್ಲಿಸಿಲ್ಲ ಅಂತ ಹೇಳ್ತಾ ಇರೋದು ದಾಖಲಾಗಿದೆ ಅಂತ ವರದಿ ಪ್ರತಿಪಾದಿಸಿದೆ.
ತನಿಖಾ ವರದಿಯ ಅಂಶಗಳು ಈ ಅಪಘಾತ ಉದ್ದೇಶಪೂರ್ವ ಮಾನವ ಹಸ್ತಕ್ಷೇಪದಿಂದ ಆಗಿರಬಹುದು ಅನ್ನೋದನ್ನ ಸಾಬೀತುಪಡಿಸಿದೆ ಅಂತ ಕ್ಯಾಪ್ಟನ್ ರಂಗನಾಥನ್ ಅವರು ಹೇಳ್ತಾ ಇದ್ದಾರೆ. ಇಲ್ಲಿವರೆಗಿನ ವಿಮಾನ ದುರಂತದ ಇತಿಹಾಸದಲ್ಲಿ ಈ ತರಹದ ಘಟನೆ ನಡೆದಿರೋದು ಇದೇ ಮೊಟ್ಟ ಮೊದಲು. ನಿಜಕ್ಕೂ ಈ ದುರಂತದ ಬಗ್ಗೆ ಉತ್ತರ ಸಿಗದೇ ಇರೋದಾಗಿದೆ.